ಹೋಗಿದ್ ಕೆಲಸ ಆಯ್ತಾ ಬೀಗ್ರೆ? ಬಾತ್ರೂಮ್ ತೋರಿಸ್ಕೊಟ್ಲಾ ಗಾಯತ್ರಿ? ಹ್ಞೂ ಆಯ್ತು ಆಯ್ತು. ಅಯ್ಯೋ ಅದಕ್ಕೆ ತೋರಿಸ್ಕೊಟ್ಟೆ ಬಾತ್ರೂಮ, ಆದರೆ ಅದೇನೋ ಇಡಿಸ್ನಿಲ್ವಂತೆ ಬಾತ್ರೂಮು. ಏನು ಇಷ್ಟು ಗಲೀಜಾಗಿ ಮಡಿಕೊಂಡವ್ರಲ್ಲ, ನಮ್ಮ ಮನೇಲಿ ನಾವು ಎಷ್ಟು ಕ್ಲೀನಾಗಿ ಮಡಿಕತ್ತೀವಿ ಗೊತ್ತಾ? ನಮ್ಮ ಮನೆ ಬಾತ್ರೂಮಿಗೆಲ್ಲ ಟೈಲ್ಸ್ ಹಾಕೊಂಡು ಹೆಂಗೆ ಮಡಿಕೊಂಡಿದ್ದವು. ಆಮೇಲೆ ನಮ್ಮ ಮನೇಲಿ ವೆಸ್ಟರ್ನ್ ಟಾಯ್ಲೆಟು, ಇಲ್ಲಿ ಇಂಡಿಯನ್ ಟಾಯ್ಲೆಟು, ಏನು ಸುಮ್ಮನೆ ಕುತ್ಕೋಕ್ಕಾಗಲ್ಲ, ನಿನ್ಗೆ ಹಿಂಗೆ ಹೋಗ್ಬೇಕು. ಆಮೇಲೆ ಟೈಲ್ಸ್ ಹಾಕ್ಸಿಲ್ಲ, ಆಮೇಲೆ ಅದೇನೋ ದುಂಬು ಹಂಗೆ ಕಟ್ಕೊ ಮಾಡ್ಕೋದಲ್ಲ, ಜನ ಇದ್ದಾರೋ ಇರಲ್ವೋ, ಕ್ಲೀನೇ ಮಾಡೋದಿಲ್ವಲ್ಲ ಅಂತ ಅನ್ಕೊ ಬಂದರು. ಹೋದ್ರೋ ಓನಿಲ್ವೋ ನನಗೂ ಗೊತ್ತಿನಿ ಗೊತ್ತಿಲ್ಲ ಕಣ್ಬಿ ಕಣತ್ಕೆ. ಅಲ್ಲ ಈ ಗಾಯತ್ರಿ ಮುಂಡೆನೇ ಕೇಳ್ಕೊಂಡ್ಲು, ಅಕ್ಕ ಚೆನ್ನಾಗಿಲ್ಲ ಅಲ್ವಕ್ಕ ನಿಮ್ಮ ಮನೆ ಎಷ್ಟು ಚೆನ್ನಾಗಿಲ್ಲ ಅಲ್ವಾ ಇಲ್ಲಿ ಬಾತ್ರೂಮು, ನಿಮ್ಮ ಮನೇಲಾದ್ರೆ ಹೆಂಗದ ಟಾಯ್ಲೆಟು ಅನ್ಕೊಂಡು ಎಲ್ಲನೂ ಕೇಳ್ಕೊಬಿಟ್ಟು ಇಲ್ಲಿ ನನಗೆ ಉಲ್ಟ ತಿರುಗಿಸ್ತಾವಳಲ್ಲ ನಾನು ಹೇಳಿದ್ರೆ. ಹಾಂ ಅಯ್ಯೋ ಲೋಪರ್ ಮುಂಡೆ ಕಣ್ ತಕ್ಕೋ, ಸರಿಯಾಗಿ ಸಿಗಾಕ್ಸ್ಬಿಟ್ಲು. ಅಯ್ಯೋ ಅದು ಅಕ್ಕ ಕ್ಲೀನಾಗೆ ಇಟ್ಕೊತಿದ್ದಿ, ಯಾಕೋ ಎರಡು ದಿನದಿಂದ ಇಲ್ಲಿ ಮನೆ ಕೆಲಸ ಜಾಸ್ತಿ ಆಗೋಯ್ತು, ಅಲ್ಲಿ ಕ್ಲೀನ್ ಮಾಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ ಕಣಕ್ಕ. ಸುಮಾರಾಗಿ ಚೆನ್ನಾಗೇ ಅದೇ, ಅದು ಏನೋ ದುಂಬು ಗಿಂಬು ಏನು ಇರ್ನಿಲ್ವಲ್ಲ. ಅಯ್ಯೋ ಏನೂ ಇಲ್ಲ ಕಣ್ಬಿಡಿ, ನಾನು ಸುಮ್ಮನೆ ನಿಂದಿದ್ದು ಅದನ್ನೇ ಇವರು ಬಂದು ದೊಡ್ಡ ಮಾಡ್ತಾವಳೆ ಗಾಯತ್ರಿ. ಅಯ್ಯೋ ಏನೂ ಇಲ್ಲ ಕಣ್ ಸುಮ್ಮನಿರಿ ಗಾಯತ್ರಿ ಅವರೇ, ಸುಮ್ಮನಿರಿ, ನೀವು ಏನು ಹೇಳೋ ಆ ಥರ ಏನು ಹೇಳಕ್ ಹೋಗ್ಬೇಡಿ. ನಾನೇನಂದಿ, ನೀವಾಗಿದ್ದು ನೀವು ಕೇಳಿದ್ ನಾನು ಅಂದಿ, ನೀವು ಅದನ್ನ ಹಿಂಗೆ ದೊಡ್ಡದು ಮಾಡ್ತೀರಲ್ಲ.
ಒಂದು ತಾವು ನೀನು ಅವತಾರ ಬಿಡೋದಿಲ್ವಲ್ಲ ನೀನು. ಆ ಕಷ್ಟಕ್ಕೆ ಬಂದೀವಿ, ಮಗಳು ಕಷ್ಟಕ್ಕೆ. ಇವಳಿಗೆ ಇವಳು ಹೇತಕ್ಕೆ ಅರ್ಜೆಂಟ್ ಆಗಿತ್ತು ಇವಳಿಗೆ. ಅಲ್ಲಿ ಅಲ್ಲಿ ಉಚ್ಬಿಟ್ಟು ಬಂದ್ಲಲ್ಲ, ನೆಟ್ಟಿಗೆ ಉಚ್ಬಿಟ್ಟು ಬರೋಳು ಘನ ಗಾಂಭೀರ್ಯವಾಗಿ. ಅಲ್ಲೋಗಿ ಆ ದುಂಬು ಗಿಂಬು ಚೆನ್ನಾಗಿಲ್ಲ ನಮ್ಮ ಟೇಲ್ಸು ಅನ್ಕೊಂಡು ನಾ ಅವಳು ಬಹುಮಾನ ಬಿಕ್ಕಬೇಕಾಗಿತ್ತೇನೋ ಇವಳ್ದ. ಬಾಯ ತಿಕ್ಕ ಅಮಿಕೊಂಡು ಹೋಗಿರೋ ಕೆಲಸ ಮಾಡ್ಕೊ ಬರೋದು ಬಿಟ್ಬಿಟ್ಟು ಅವ್ರಟ್ಟಿಯವ್ರಿಗೆ ಎಲ್ಲನೂ ಹೇಳೋಳೆ. ಏನು ಮಾನ ಮರ್ಯಾದೆ ಇಲ್ವ ನಿನಗೆ? ಥೂ.
ಏ ಅಯ್ಯೋ ನಾನೇನು ಹೇಳಿಲ್ಲ, ಎಲ್ಲನೂ ಅವಳೇ ಕೇಳ್ಕೊಬಿಟ್ಟು ಏನೋ ಎತ್ತ ನಿಮ್ಮ ಮನೇಲಿ ಹಂಗ ನಿಮ್ಮ ಮನೇಲಿ ಹಿಂಗ ಅಂತ ಕೇಳ್ಕೊಂಡಿಲ್ಲಿ ಇಲ್ಲಿ ಹೇಳ್ತಾವಳೆ, ನಾನೇನು ಮಾಡಿ?
ಏನು ಬೇಡ ಬೇಡ, ತಿಕ್ಕ ಬಾಯಿ ಅಮಿಕ ಕೂತ್ಕೊಬಿಡು, ಬಾಯಿಗೆ ಹೊಲ್ಗೆ ಹಾಕೊಂಡು. ಹಾಂ, ಏನು ನಾನೇ ಜೋರು, ನಾನೇ ದ ದೊಡ್ಡ ಲಾಡ್ ಲಬಕ್ ದಾಸು ಅನ್ಕೊಂಡು ಅವ್ರ ಮುಂದೆ ಬುಡಕ್ಕೆ ಹೋಯ್ತಾಳೆ, ರೈಲ್ ಬಿಡ್ತಾಳೆ. ಬಾಯಿ ಮುಚ್ಕೊ ಕೂತ್ಕೋ.
ಅಯ್ಯೋ ಬೀಗ್ರೆ ಸುಮ್ಮನಿರಿ, ಅದಕ್ಕೆ ಹಂಗೆ ಬೋದರಿ ಬೀಗ್ತೀಯಾ, ಸುಮ್ಮನಿರಿ. ಆಯಿತು ಈಗ ಆಗಿದ್ದಾಯ್ತು, ಪಾಪ ಅವ್ರು ಏನೋ ಅವ್ರಿಗೆ ಅಡ್ಜಸ್ಟ್ ಆಗ್ನಿಲ್ಲ ಹೇಳವ್ರೆ, ನೀವು ಅದಕ್ಕೂ ಏನಂಗೆ ಬೈಬೇಡಿ, ಸುಮ್ಮನಿರಿ. ಆಯಿತು ಈಗ ಆಯ್ತು ರೀ, ಸುಮ್ಮನಿರಕ್ಕಾಗಲ್ವ ನಿಮಗೆ? ಅಯ್ಯೋ ಅದಕ್ಕೆ ನಾನೇನು ಅದಕ್ಕೆ ಮಾಡಿದೆ, ಅವ್ರು ಹೇಳೋದ ನಿಮ್ಗೆ ಹೇಳ್ದೆ, ನಂದೇನು ತಪ್ಪಿದ್ದು, ಸುಮ್ಮನಿರಿ. ಏನ ಸುಮ್ಮನಿರೋದು, ಅವ್ರು ಹೇಳೋದಂತೆ ಇವಳು ಹೇಳ್ಬಿಟ್ಲಂತೆ, ಬಾಯಿ ಮುಚ್ಕೊ ಕುತ್ಕೊಂಡ್ರೆ ಏನದ್ದು ನಿನಗೆ? ಮತ್ತೊಂದಿಡ ಬುದ್ಧಿ ಚೆನ್ನಾಗಿ ಕಲ್ತಿದೆ ಗಾಯತ್ರಿ ಮಾತ್ರ ನೀನು. ಇದೊಳೆ ಸರಿ ಆಯಿತು ಕಣಮ್ಮ, ನಾನೇನು ಮಾಡ್ದಿ, ಅವ್ರು ಹೇಳೋದು ನಾನು ಹೇಳ್ದಿ, ಇದೊಳೆ ಸರಿ ಆಯಿತು. ಬೈಯೋದಿದ್ರೆ ಅವ್ರಿಗೆ ಡೈರೆಕ್ಟಾಗಿ ಬರೀ, ಇಂಡೈರೆಕ್ಟಾಗಿ ನಂಗೆ ಬೋದ ಅವ್ರಿಗೆ ಬೈಯಂಗೆ ಮಾಡಬೇಡಿ ನೀವು, ನಂಗೆ ಗೊತ್ತಿಲ್ವ ನಿಮ್ಮ ಆಟಗಳು, ಸುಮ್ಮನೆ ನಿಂತ್ಕೊಬಿಡಿ ನೀವು. ಏನಮ್ಮಿ ಗೊತ್ತು ನಿನಗೆ, ಏನೋ ತೋರಿಸ್ಕೊಡಮಿ? ಅವ್ವ ದಯವಿಟ್ಟು ಸುಮ್ ಕುತ್ಕೊಬಿಡು ನೀನು, ಏನು ಸುಮ್ಮನೆ ನಿಮ್ಮ ನಿಮ್ದೇ ಆಯ್ತಲ್ಲ ಗಾಯತ್ರಿ, ಬಾಯಿ ಮುಚ್ಕೊ ಕುತ್ಕೊ ನೀನು. ಈ ಬೀಗ್ರೆದ್ರಿಗೆ ಏನು ಒಂದು ಮಾತು ಶುರು ಮಾಡಿ ಏನು ಹಿಂಗೆ ಜಗಳಕ್ಕೆ ಎಂಟ್ಕಂದಾರ, ಏನು ಹಿಂಗೆ ಆಡೋದು ನೀವು, ಬಾಯಿ ಮುಚ್ಕೊ ನಿಂತ್ಕೊಬಿಡಿ ನೀವು. ಏನು ಇಬ್ರು ಸುಮ್ಮನೆ ಕಿರ್ಚ್ಕತ್ತಿದಾರಿಯಲ್ಲ, ಬೀಗ್ರ ಮುಂದೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ವಾ ನಿಮಗೆ? ಬಿಕ್ತಿಯಮ್ಮ ಬೀಗ್ರೆ ನಮ್ಗೆ ಸಂಸ್ಬಿಡಿ, ಕ್ಲೀನಾಗಿ ಇಟ್ಕೋಬೇಕಾಗಿತ್ತು, ಏನೋ ಆಯಿತು ಬಿಕ್ತಿಯಮ್ಮ.
ನೋಡ್ಕೊಳಕ್ ಆಗ್ಲಿಲ್ಲ. ದಯವಿಟ್ಟು ದಯಮಾಡಿ ನಮ್ಗೆ ಸಂಸಿ, ಇವ್ರ ಮನ್ ಇವ್ರು ಆಡೋದೆಲ್ಲನೂ ಮನ್ಸಿಗೆ ತಗೋಬೇಡಿ ನೀವು.
ಅಯ್ಯೋ, ನೀವು ಯಾಕೆ ಸಮಯ ಕೇಳ್ದರಿ ಬಿಕ್ತಿಯಮ್ಮ, ಸುಮ್ಮನಿರಿ. ಇದು ನಾವು ಮಾಡ್ಕಂದ್ರೆ ತಪ್ಪು. ಇವಳು ಮನೆಯಾಳಿ ಓದ್ಲಲ್ಲ, ಹೇತ್ಬಿಟ್ಟು ಬರಬೇಕಾಗಿತ್ತು ಇವಳು. ಇವಳು ಬ ಹೆಚ್ಚಿಗೆ ಮಾತಾಡೋದು ಏನಿತ್ತು ಅಲ್ಲಿ? ಸುಮ್ಮನೆ ಬಿಡಿ, ನಮ್ಮದೇ ತಪ್ಪಾಗಿರೋದು. ನೀವೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಜ್ಜಿ, ನೀವು ಬೇಜಾರು ಮಾಡ್ಕೋಬೇಡಿ. ಗಾಯತ್ರಿ ಅಕ್ಕ, ನೀವು ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಇಲ್ಲ ಕಣ್ಬಿಡಪ್ಪ, ಆಯಿತು.
ಇನ್ನೇನು ಅಳಿಯಂದ್ರು ಫೋನೇ ತೆಗಿತಾ ಇಲ್ವಲ್ಲ, ಮೂರು ಸತಿ ಫೋನ್ ಮಾಡಿದ್ರು ತೆಗಿನಿಲ್ಲ. ಅದು ಏನು ಮಾಡ್ತಿದ್ರು ಏನೋ. ಇನ್ನೇನು ಮಾಡೋಕ್ಕದ್ದು ಬೀಗ್ತಿಯಮ್ಮ, ಇನ್ನೊಂದು ಸತಿ ಮಾಡಿ ನೋಡಿ.
ಅಯ್ಯೋ ತೆಗಿಯೋನು ಯಾವಾಗ್ಲೂ, ಇವತ್ತು ತೆಗ್ದಿಲ್ಲ. ಎಲ್ಲೋ ನಾನು ಹೇಳ್ನಿಲ್ವಾ, ಅವನು ಎಕ್ಸ್ಟ್ರಾ ಕೆಲಸಗಳು ಮಾಡ್ತಾನೆ, ಓಟಿ ಕೆಲಸ ನೈಟ್ ಶಿಫ್ಟ್ ತಕೊಬಿಟ್ಟು ಮಾಡ್ತಾ ಕೂತವನೆ. ಮನೆಗೆ ಯಾಕೆ ಬರೋದು, ಮನೇಲಿ ಬಂದ್ರೆ ಬೇಜಾರೈತೆ ಅನ್ಕೊಂಡು ಅವನು ಬರ್ತಾ ಇಲ್ಲ. ಹೇಳ್ನಿಲ್ವಾ ಫಸ್ಟ್ ಬಂದೇಟ್ಗೆ ಹಿಂಗೆ ಮಾಡ್ತಾನೆ ಅಂತ, ಅದಕ್ಕೆ ಅವನು ಫೋನ್ ಎತ್ತಾ ಇಲ್ಲ. ಹಿಂಗೆ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ದಾಗ ಅವನು ಫೋನ್ ಎತ್ತೋದಿಲ್ಲ, ಅದಕ್ಕೆ ಅವನು ಎತ್ತಾ ಇಲ್ಲ ಕಣ್ಬೀಗ್ರೆ.
ಓ ಹಂಗ ನೈಟ್ ಶಿಫ್ಟು ಮಾಡಾರ ಇದು? ಹಂಗಾದ್ರೆ ನಾವಿರೋದು ವೇಸ್ಟೇ ನೀ, ಅವ್ರು ಬರೋದಿಲ್ಲ ನೈಟ್ ಶಿಫ್ಟ್ ಮಾಡಿದ್ರೆ.
ನೈಟ್ ಶಿಫ್ಟು ಹನ್ನೆರಡು ಗಂಟೆ ಗಂಟು ಇರುತ್ತಲ್ಲ, ಮಾಡಿಬಿಟ್ಟು ಇನ್ನು ಹನ್ನೆರಡು ಗಂಟೆ ಮೇಲೆ ಎಲ್ಲಿ ಬಂದನು ಕೂಟ್ರು ತಕ್ಕಂದು ಒಬ್ನಿಯೇ ಅಲ್ಲೇ ರೂಮ್ ಹತ್ತು ಫ್ರೆಂಡ್ ರೂಮಲ್ಲಿ ಮನಿಕಂದಿದ್ದು. ನಾಳಕ ಹಂಗೆ ಹೋಯ್ತಾನೆ ಫ್ಯಾಕ್ಟ್ರಿಗೆ, ಇಲ್ಲ ಬಂದು ಹೋಯ್ತಾನೆ. ನಾನು ಫೋನ್ ಮಾಡ್ತೀನಿ ಬೆಳಿಗ್ಗೆ ಬಾ ಅಂತ, ನೀವು ಇಲ್ಲೇ ಉಳ್ಕೊಳ್ಳಿ, ಬೆಳ್ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಬಂದ್ಬಿಡಪ್ಪ ನೀನು ಅಂತೀನಿ. ನೀವು ಇಲ್ಲೇ ಉಳ್ಕೊಳ್ಳಿ, ಹೋಗಬೇಡಿ. ಏನೋದರಿ ಅದೇನು ಯಾವ ಓಟಿ ಮಾಡ ನೀನು? ಆ ಬೆಳಿಗ್ಗೆಯಿಂದ ಸಂಜೆ ಗಂಟೆ ಕೆಲಸ ಇದ್ದು ತಿರ್ಗಾ ಸಂಡೆ ಮೇಲೂ ಕೆಲಸ ಕೊಟ್ಟಾರೆ ಅವನಿಗೆ. ಇವೆಲ್ಲ ನಾಟಕ ಇವನು ಏನು ಪರ್ಮನೆಂಟ್ ಫ್ಯಾಕ್ಟ್ರಿ ಎಂಪ್ಲಾಯ್ ಅಂತನಲ್ಲ, ಇವ್ನಿಗೇನಕ್ಕೂ ಓಟಿ ಪಾಟಿ ಎಲ್ಲನೂ ಕೊಟ್ಟರು. ಆ ಏನು ನಂಬ ಮಾತ್ಕೊಳಾಡ್ತಿದಾರೆ, ಏನು ಆಡ್ತಿದಾರೆ ಇವರು? ಇವರು ಏನೋ ಏನೋ ಅದೇ ಕಣ ತಕ್ಕೋಳು ಮಡಿಕೊಂಡಿರೋಳ ಜೊತೆ ಇದ್ದನೋ ಏನೋ, ಮಡಿಕೊಂಡಿರೋಳ ಜೊತೆ ಮನೇಲಿ ಇರ್ಬೇಕಲ್ಲ, ಅದಕ್ಕೆ ನಾಟ್ಕ ಬಿಡ್ತಾವನೆ. ನನ್ನ ಮಗಳಿಗೂ ಅದಕ್ಕೆ ನಾಲ್ಕು ವರ್ಷದಿಂದ ಸಣ್ಣಂಗಿದ್ದವನು ಈಗ ತಕ್ಷಣಕ್ಕೆ ಗಂಡ್ಸಾಗ್ಬಿಟ್ಟು ಇವನು ಡೈವರ್ಸ್ ಕೊಡಕ್ಕೆ ನೋಟಿಸ್ ಕೊಟ್ಟವನೆ ಅಂದಮೇಲೆ ಅಲ್ಲೇ ಅರ್ಥ ಅನಿಲ್ವ ನನಗೆ? ನಾನೇನು ದಡ್ಡಿ ಮಾಡಕ್ಕೆ ಹೋಗಿದ್ದಾನೆ ಇವನು? ಅಯ್ಯೋ ಲೋಪಾರ್ ನನ್ನ ಮಗ, ಕಿತ್ತೋದ್ ನನ್ನ ಮಗ, ನನ್ನ ಮಗಳು ಭಾಳ ಹಾಳ ಮಾಡಕ್ಕೆ ಅದೆಷ್ಟು ದಿವ್ಸ ಕಾಯ್ಕೊಂಡಿದ್ನೋ, ಹಿಂಗೆ ಮಾಡ್ತಾ ಕೂತವನಲ್ಲ, ಹೇಳಂಗಿಲ್ಲ ಬಿಡಂಗಿಲ್ಲ. ಈ ನನ್ನ ಗಂಡ ನನ್ನ ಮಗನೋ ಏನೊಳಗೆ ಹುಚ್ಚು ಬಂದವನಂಗೆ ಆಡ್ತಾ ಕೂತವನೆ, ಅವನಿಗೂ ಹೇಳಂಗಿಲ್ಲ ಬಿಡಂಗಿಲ್ಲ. ಏನು ಮಾಡಬೇಕು ಅರ್ಥ ಆಯ್ತಾ ಇಲ್ವಲ್ಲ?
ಅಯ್ಯೋ ಇಲ್ಲ ಕಣ್ಬಿಗ್ರೆ, ಹೋಯ್ತೀವಿ. ಮಗಳು ಒಬ್ಳೆ ಅವಳೆ ಅಲ್ವಾ, ಹೋಗ್ಬೇಕು. ಹಂಗೆ ಬಿಟ್ಬಿಟ್ಟು ಬರೋಕ್ಕದ್ದ ಒಬ್ಬಳನ್ನೇ ಪಾಪ, ಅವಳು ಒಬ್ಳೆ ಮನೆಗೆ ಅಭ್ಯಾಸ ಇಲ್ಲ. ನಾನು ನಡ್ತೀವಿ, ಹೋಗ್ಬೇಕು. ನಾಳಕ್ಕೆ ಬತ್ತೀವಿ ಬಿಡಿ. ಅಳಿಯಂದ್ರಿಗೆ ಹೇಳ್ಬಿಟ್ಟು ಫೋನ್ ಮಾಡಿಸ್ರಿ, ಹಿಂಗೆ ಬಂದಿದ್ರು ನಿಮ್ಮ ಅತ್ತೆ ಮಾವ ಅಂತ. ನಾವೇ ಬರ್ತೀವಿ, ಅವ್ರೇನು ಬರೋದು ಬೇಡ. ನಾವೇ ಬಂದು ಸಮಯ ಕೇಳ್ಕೊಂಡು ಬೇಕಾದ್ರೆ ಕರ್ಕೊ ಹೋಯ್ತೀವಿ. ನಮ್ಮ ಮಗಳ್ನು ಕರ್ಕೊ ಬರ್ತೀವಿ, ಕರ್ಕೊಬಂದು ಬಿಡ್ತೀವಿ. ಏನು ನಾವು ಜಗಳಕ್ಕೆ ಅದನ್ನ ಆಡಕ್ಕೆ ಬಂದಿಲ್ಲ ಅಂತ ಹೇಳಿ. ನಾವು ನಮ್ಮ ಅಳಿಯನಿಗೆ ಕಾಲು ಕೈಗೆ ಬಿದ್ದು ಅವ್ರಿಗೆ ಸಮಯ ಕೇಳ್ಕೊಂಡು ನಮ್ಮ ಮಗಳ ಜೊತೆಲಿ ಚೆನ್ನಾಗಿ ಬಾಳಪ್ಪ ಅಂತ ನಾವು ಬೇಡ್ಕೊಳಕ್ಕೆ ಬಂದಿರೋದು ಕಣ್ ಬಿಗ್ರೆ. ನೀವು ಹಂಗಂತ ಒಂದ್ಸಿ ಹೇಳ್ರಿ ಬಿಗ್ರೆ.
ಹ್ಞೂ ಕಣ್ಬಿಗ್ರೆ, ಹೇಳ್ತೀನಿ, ಹೇಳ್ದೇನೆ ಇದ್ದನ ಅಲ್ಲ ಕಣ್ಬಿಗ್ರೆ. ಈಗ ಡ್ಯೂಟಿ ಮಾಡ್ಕೊಂಡು ಆರು ಗಂಟೆಗೆ ಕರ್ಸ್ಬಿಡ್ತೀನಿ ಸುಮ್ಮನೆ. ಡ್ಯೂಟಿ ಮಾಡ್ಕೊ ಅವ್ರ ಫ್ರೆಂಡ್ ಮನೇಲಿ ಮನ್ಗಿರ್ಲಿ. ಆರು ಗಂಟೆಗೆ ಎದ್ದಪ್ಪ ಅಂತೀನಿ. ನೀವು ಆಲೆ ಏಳು ಕಾಲು ಆಯ್ತು, ಏಳು ಗಂಟೆ ಏಳು ಕಾಲು. ಈಗೇನು ರಾತ್ರಿ ಹೊತ್ತು ಹೋದರಿ, ಇಲ್ಲೇ ಉಳ್ಕೊಳ್ಳಿ ನೀವು.
ಇಲ್ಲ ಇಲ್ಲ, ಹೇಳ್ತಾ ಇಲ್ವಾ, ನಿಮ್ಮ ಸೊಸೆ ಅಲ್ಲಿ ಒಬ್ಳೆ ಇರ್ತಾಳೆ ಪಾಪ. ಮೊದಲೇ ಹುಷಾರಿಲ್ಲ ಅನ್ಕೊ ಬೇದಿ ಅಂತಿದ್ಲು, ಹೋಗಿ ನೋಡ್ಬಾರ್ದ ಸುಮ್ಮನಿರಿ.
ಇದೇನಪ್ಪ ಆಗ್ಲೇ ಹೊರಡ ಮಾತಾಡ್ತಾ ಇದಾರಿ ಎಲ್ಲ, ಎಲ್ಲಿಗೆ ಹೋದರಿ ನೀವು? ಇವತ್ತು ನೈಟ್ ಇಲ್ಲೇ ಉಳ್ಕೊಳ್ಳಿ. ನಾನು ಆಗ್ಲೇ ಖಾರ ಆಡಿಸ್ಕೊತಾವನಿ ಅಡುಗೆ ಮಾಡೋಕ್ಕೆ. ನಮ್ಮ ಇವ್ರಿಗೆ ಫೋನ್ ಮಾಡಿ ನನ್ನ ಗಂಡಂಗೆ ಆಗಲೇ ಚಿಕನ್ ತಕ ಬನ್ನಿ ಅಂತ ಹೇಳ್ಬಿಟ್ಟಿವ್ನಿ ಕಣ. ಸುಮ್ಮನಿರಿ ನೀವು, ಹಂಗೆ ಹೋಗಬೇಡಿ. ಏನು ಅರ್ಧ ಗಂಟೆಗೆ ಅಡುಗೆ ಆಯ್ತಿದೆ, ಮಸಾಲೆ ಎಲ್ಲ ಆಡಿಸ್ಕೊಂಡಿವ್ನಿ ಆಲ್ರೆಡಿ.
ಅಯ್ಯೋ ಇಲ್ಲ ಕಣ್ಮಗಳೇ, ಹಾಂ ಹೊರಡ್ಬೇಕು ಕಣವ, ನಿಮ್ಮ ಅಕ್ಕ ಅಲ್ಲಿ ಒಬ್ಳೆ ಇರುತ್ತೆ ಅಲ್ವಾ, ಎದ್ರಕತ್ತೆ, ಅಷ್ಟು ಧೈರ್ಯವಾಗಿರೋದಿಲ್ಲ ಅಕ್ಕ. ಹಾಂ ಹೋಗ್ಬೇಕು ಕಣವ. ಹಾಂ ಅಲ್ಲಿ ಹೋಗಿ ಬತ್ತೀವಿ ಬಿಡವ, ಏನು ಬರ್ತೇನೆ ಹೋಗ್ದೇನೆ ಇದವ, ಬತ್ತೀವಿ ಸುಮ್ಮನಿರಿ, ನೀವು ಏನೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ.
ಅಯ್ಯೋ ನಮ್ಗೆ ಉಳ್ಸ್ಕೊಳಕ್ಕೆ ಆಸೆ ಇತ್ತು ಕಣಪ್ಪ. ನೀವು ಅವಳು ಒಬ್ಳೆ ಅವಳೆ ಅಂತಿದಾರಿಯಲ್ಲ, ಅವಳು ಏನು ಬರ್ನಿಲ್ಲ, ಈ ನಾಟಕ ಆಡ್ಕಟ್ಲವಳೆ. ಬಂದಿದ್ರೆ ಆಗದು ಉಳಿಸ್ಕೋಬೋದಾಗಿತ್ತು. ನಮ್ಗೆ ಕಳಿಸ್ಕೊಡಕ್ಕೆ ಇದಾಯ್ತಾ ಇಲ್ಲ. ನಮ್ಮ ಅಳಿಯಂದ್ರು ಇನ್ನೂ ಬಂದಿಲ್ಲ, ನಮ್ಮ ಇವರು ಬಂದಿಲ್ಲ, ಮೊಮ್ಮಕ್ಳಿಬ್ರುವೆ. ನಮ್ಗೆ ಬೇಜಾರೇ ಆಯ್ತದೆ ಕಳಿಸ್ಕೊಡಕ್ಕೆ ನಿಮ್ಮನ್ನ. ಸುಮ್ಮನಿರಿ, ಅವರೆಲ್ಲ ಬಂದ್ಮೇಲಾರು ಹೋಗರಿ. ಹ್ಞೂ ಕಣಪ್ಪ, ಹೋಗರಿ, ಇರ್ರಿ ಅಮ್ಮ, ಹೋಗಬೇಡಿ ಅಮ್ಮ, ರಾಜಿ ಅಮ್ಮ ಇಲ್ಲೇ ಇರ್ರಿ. ಆಮೇಲೆ ಹೊಸಿ ಹೊತ್ತಾದ್ಮೇಲೆ ಹೋಗರಿ, ಬೇಕಾದ್ರೆ ಬಿಡ್ಸ್ಕೊಡ್ತೀನಿ. ನನ್ನ ಗಂಡನ ಕೈಲಿ ಅಡುಗೆ ಆಗೋಯ್ತೆ, ಏಳುವರೆಗೆ ಅಡುಗೆ ತಿನ್ಕೊಂಡು ಇದನ್ನೂ ಬಾಕ್ಸ್ಗೂ ಹಾಕೊಂಡು ಕವನ್ ಹಾಕೊಂಡು ತಕ ಹೋಗರಿ. ಆಗೋಯ್ತಿನ ಅರ್ಧ ಗಂಟೆ, ಸುಮ್ಮನಿರಿ. ಹ್ಞೂ ಕವನ ಹೇಳ್ದಂಗೆ ಹಂಗೆ ಮಾಡ್ಬೋದಪ್ಪ. ಉಳ್ಕೊಳಕ್ಕೆ ಆನಿಲ್ಲ ಅಂದ್ರೂ ಇನ್ನೇನು ಅರ್ಧ ಗಂಟೆಲಿ ಮಾಡ್ಬಿಡ್ತಾಳೆ ಅಡುಗೆ. ಅವನು ಕೋಳಿ ಮಾಂಸ ತರ ತರ ಕೇಳಿದಳಂತೆ ಗಂಡಂಗೆ, ತಂದ್ಮೇಲೆ ಅಡುಗೆ ಮಾಡಾಕ್ತಾಳೆ. ಆಗ್ಲೇ ಖಾರ ಆಡ್ಸ್ಕೊತಾವ್ನಿ ಅಂತವಳೆ ಪಾಪ. ಬೇಗ ಮಾಡ್ತಾಳೆ ನನ್ನ ಸೊಸೆ ಏನು. ಊಟ ಮಾಡ್ಕೊಂಡು ಕವನಂಗು ತಕ ಹೋಗರಿ, ಸುಮ್ಮನಿರಿ. ಏನು ಪರವಾಗಿಲ್ಲ, ನಾವು ಅಲ್ಲೇ ಹೋಯ್ತೀವಿ. ನನ್ನ ಮಗಳು ಆಲೇ ಏಳು ಗಂಟೆ ಆಯಿತು, ಇನ್ನೂ ಇರೋದಿಲ್ಲ ನನ್ನ ಮಗಳು. ಏಳು ಗಂಟೆ ಆಯ್ತಲ್ಲ, ಇನ್ನೂ ಇದ್ದಾಳೆ. ನನ್ನ ಮಗಳಿಗೆ ಬೇಜಾರಾಯ್ತದೆ, ಅವಳಿಗೋಸ್ಕರ ಭಯ ಜಾಸ್ತಿ. ನಾವು ಇಲ್ಲೇ ಇಟ್ಕೊಂಡು ಎಂಟು ಗಂಟೆ ಎಂಟೂವರೆ ಆಗ್ಬಿಟ್ರೆ ಅವಳು ಒಬ್ಳೆ ಇದ್ದಾಳೆ ಕತ್ಲಲ್ಲಿ, ಬೇದಿ ಬೇರೆ ಬೇದಿ ಬೇರೆ ಕೆಣಕ್ಬಿಟ್ಟಿತ್ತು. ನಾವು ಇರೋಕ್ಕಾಗೋದಿಲ್ಲ ಕಣವ. ನಾವು ಹೋಗ್ಬೇಕು, ನಾವು ಹೊರಡ್ತೀವಿ, ಬರ್ತೀವಿ ನಾವು ತಿರ್ಗಾ ಬಿಡ್ರಿ. ಮಾಡ್ಕ ನೀವೇ ತಿನ್ರಿ ತಂದ್ರೆ. ಹಂಗಲ್ಲ ಕಣಮ್ಮ, ಅದು ಅದು ಲೇಟ್ ಆಗಲ್ಲ ಕಣಮ್ಮ, ಅರ್ಧ ಗಂಟೆ ಒಳಗೆ ಮಾಡ್ಬಿಡ್ತೀನಿ ಕಣಮ್ಮ. ಹಾಂ ಒಂಚೂರು ಟೈಮ್ ಕೊಟ್ರೆ ನೀನು ಬಂದ್ಬಿಡ್ತಾರೆ ನನ್ನ ಗಂಡ. ಏನಿಲ್ಲ, ಖಾರ ಬೇಯ್ಸಕ್ಕೆ ಇಟ್ಟಿವ್ನಿ, ಮಾಂಸ ಹಾಕ್ಬಿಟ್ಟು ಇದು ಮಾಡ್ಬಿಡೋದೆ, ಹುರಿದ್ಬಿಟ್ಟು ಹಾಕೊಟ್ಬಿಟ್ಟು ಸಾರ ಸಾರ ಇನ್ನೊಂದ್ಸತ್ ಕೂಗಿಸ್ಬಿಡೋದು ಅಷ್ಟೇ. ಹಾಂ ಊಟ ಮಾಡ್ಕೊಂಡು ಏಳು ಮುಕ್ಕಾಲ್ಗೆಲ್ಲ ನೀವು ಹೊಟ್ಲೇ ಇರ್ಬೋದು ಅಮ್ಮ. ಬೇಡ ಬೇಡ, ಪರವಾಗಿಲ್ಲ ಬೇಡ, ಹೋಯ್ತೀವಿ ನಾವು, ಹೋಗಿದ್ದು ಬರ್ತೀವಿ. ನಮ್ಮ ಮಗಳಲ್ಲಿ ಒಬ್ಳೆ ಅವಳೆ, ಕತ್ಲೆ ಆಯ್ತಾ ಕೂತದೆ.
ಬುಡಿ ಬೀಗ್ರೆ, ಇನ್ನೊಂದ್ಸತಿ ಬತ್ತೀವಿ ಬುಡವ. ರೋಹಿಣಿ ಬುಡು ಕಂದ, ಇನ್ನೊಂದು ದಿವಸ ಬಂದು ಬಂದಾಗ ನಿನ್ನ ಕೈ ರುಚಿ ನೋಡ್ತೀನಿ. ಹಾಂ ಇನ್ನೂ ಮಗ ಮನ್ಗಿದ್ದವ?
ಹ್ಞೂ ಅಪ್ಪ ಮನ್ಗದೆ. ನೀವು ಬರ್ಬೇಕಾದ್ರೆ ಮನ್ಗಿಸಿದ್ದು. ಅವಳಿಗೆ ಬೆಳಗನ ನಿದ್ದೆ ಇಲ್ಲ, ನಿನ್ನೆ ನೈಟು ಸರಿಯಾಗಿ ನಿದ್ದೆ ಮಾಡಿಲ್ಲ ಅವಳು. ಅವಳು ಹೊಟ್ಟೆ ನೋವು ಅನ್ಕೊಂಡು ಇದು ಮಾಡ್ತಿತ್ತು ಪಾಪ. ಅದಕ್ಕೆ ಈಗ ಮನಿಕಬಿಟ್ಟದೆ. ಮುಸ್ಸಂದೆಲಿ ಎದೊಳಿಸ್ಬೇಕು ಊಟಕ್ಕೆ, ಎಂಟೂವರೆಗೆ ಎದೊಳಿಸ್ತೀನಿ.
ಸರಿ ಸರಿ, ಮನೆ ಕಳ್ಳಿ ಬಿಡವ.
ಬೀಗ್ರೆ ಬತ್ತೀನಿ ಕಣ್ ಬೀಗ್ರೆ. ಹಾಂ, ಬತ್ತೀನಿ ಕಣಜ್ಜಿ.
ಹ್ಞೂ, ಹೋಗ್ಬಿಟ್ಟು ಪಾಪ. ಬೀಗ್ರೆ ಕಳ್ಸ್ಕೊಡಕ್ಕೆ ಏನೋ ಮನ್ಸಾಯ್ತಾ ಇಲ್ಲ, ಇನ್ನೇನು ಮಾಡರಿ? ನನ್ನ ಗಂಡನ ಇನ್ನೂ ಬಂದಿಲ್ಲ. ಇದು ಮಾತಾಡ್ಕೊಂಡು ಹೋಗ್ಬೋದಾಗಿತ್ತು, ಕತೆ ಆಡ್ಕೊಂಡು. ನನ್ನ ಸೊಸೆ ಎಲ್ಲ ಅವಳು ಒಬ್ಳೆ ಅವಳೆ ಅಂತಿದಾರಿ. ಬೇಡ ಬಿಡಿ, ಹೋಗಿ ಇನ್ನೊಂದು ದಿವ್ಸ ಬರರಿ. ನಾ ಬರರಿ, ಇನ್ನೊಂದು ದಿವ್ಸ ನಾಳಕ್ಕೆ ಬರರಿ.
ಹ್ಞೂ ಸರಿ ಬೀಗ್ರೆ, ಹೊರಡ್ತೀವಿ.
ಇದೇನು ಅವ್ರಿಗೆಲ್ಲ ಹೋಗ್ಬಿಟ್ಟು ಬರ್ತೀನಿ ಅಂದರು, ನಂಗೆ ಮಾತ್ರ ಹೋಗಿದ್ದು ಬರ್ತೀನಿ ಗಾಯತ್ರಿ ಅಂತ ಹೇಳನೇ ಇಲ್ಲ. ಎಷ್ಟು ಕೊಬ್ಬಿರ್ಬೇಕು ಇವ್ರಿಬ್ರಿಗೂ. ನನ್ನ ಎಷ್ಟು ಕೇವಲವಾಗಿ ನೋಡ್ತಾರೆ ಮುಂಡೆ ಮಕ್ಕಳು. ನಾನು ಅವ್ರ ಕೆಲಸ, ಅವ್ವ ಮಕ್ಕಳು ಕೆಲಸ ಬೇಕಾದ್ರೆ ನಾ ಬೇಕು ಪಿಟ್ಟಿಂಗ್ ಇಡೋಕ್ಕೆ, ವಿಷಯ ತಿಳ್ಕೊಬೇಕಾದ್ರೆ ಇಲ್ಲಿ ಏನು ನಡೀತದೆ ಅನ್ನೋದಕ್ಕೆ ನಾ ಬೇಕು. ಈಗ ನನಗೆ ಏಳನೇ ಇಲ್ಲ.
ಹ್ಞೂ, ಬತ್ತೀವಿ ಕಣ್ರಮ್ಮ, ಬತ್ತೀವಿ ಕವರೋಹಿಣಿ.
ಹ್ಞೂ, ಸರಿ ಸರಿ ಸರಿ.
ಓ ಗಾಯತ್ರಿ ಅಕ್ಕ, ಹೋಗಿದ್ದು ಬತ್ತೀವಿ. ಈ ಹೇಳೋದೇ ಮರ್ತೋಯ್ತು. ಹೋಗಿದ್ದು ಬತ್ತೀವಿ ಕಣಕ್ಕ.
ಹ್ಞೂ, ಸರಿ ಸರಿ, ಹೋಗಿದ್ದು ಬನ್ನಿ.